ಎಲ್ಲರಿಗೂ ನಮಸ್ಕಾರ. ಜೈ ಜವಾನ್ ಜೈ ಕಿಸಾನ್ ಫಾರ್ಮ್ ಹೌಸ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಮೇನ್ ವಿಷಯ ಏನಂದ್ರ ಯರಗಟ್ಟಿ ತಾಲೂಕು ಬೆನಕಟ್ಟಿ ಗ್ರಾಮಕ್ಕೆ ಹೋಗೋಣ ಇವತ್ತ. ಅಲ್ಲಿ ನಮ್ಮ ಏರಿಯಾದ ಬೆಂಕಿ ಅಂದ್ರ ಬೆಂಕಿ ಅನ್ನೋದು ಎದಕ್ಕಂದ್ರ ಆ ರೀತಿ ಮೇಸುವಂತ ವ್ಯಕ್ತಿ, ಅವ್ರ ಮನಿ ಅಡ್ರೆಸ್ ಚೂರಿ ಅಂತೇಳಿ, ಬಾಕಿ ಹೆಸರು ಅವ್ರ ವಿಳಾಸ ಎಲ್ಲ ಹೇಳ್ತಾರೆ ವಿಡಿಯೋದಾಗ. ಆ ನಮ್ಮ ಏರಿಯಾದಾಗಿನ ಬೆಂಕಿ ಇದ್ದಂಗ, ಯಾಕಂದ್ರ ಎರಡ್ ನೂರ ಹದಿನಾರು ಮರಿ ಮೇಸಾಗತ್ತಾರ ಸದ್ಯಕ್ಕ. ಆ ಒಳ್ಳೆ ಕ್ವಾಲಿಟಿ ಬಂದವನು ಸುದ್ದಿ ಕೇಳೇನಿ. ಇವತ್ತ ನಾವು ಕಣ್ಣಾರೆ ನೋಡುನು, ಬೆನಕಟ್ಟಿಗೆ ಹೋಗುಣ್ರಿ. ಲಾಸ್ಟ್ ವರೆಗೂ ನೋಡಿ ಸಪೋರ್ಟ್ ಮಾಡ್ತಾ ಇರಿ. ಜೈ ಹಿಂದ್, ಜೈ. ಅಣ್ಣ ಪೂರ ಹೆಸರು ಹೇಳ್ರಿ ನಿಮ್ದು.
ರುದ್ರಪ್ಪ ಫಕೀರಪ್ಪ ಚೂರಿ.
ರುದ್ರಪ್ಪ ಪಕ್ಕೀರಪ್ಪ ಚೂರಿ.
ಚೂರಿ.
ಇದು ಬೆನಕಟ್ಟಿ ಅಲ್ರಿ? ಇದ ಬೆನ್ ಯರಗಟ್ಟಿ ತಾಲೂಕು ಬೆನಕಟ್ಟಿ ರೀ.
ಊರು ಬಂದು ಬೆನಕಟ್ಟಿ, ಯರಗಟ್ಟಿ ತಾಲೂಕು ಬೆನಕಟ್ಟಿ. ಬೆನಕಟ್ಟಿ.
ಈ ಸಡ್ಡ ಉದ್ದ ಆಗಲ್ಲ ಎಷ್ಟೈತ್ರಿ ಇದ?
ತೊಂಬತ್ತೆರಡು ಫೂಟ್ ಅಗಲ ಐತ್ರಿ,
ತೊಂಬತ್ತೆರಡು ಫೂಟ್ ಅಗಲ,
ಉದ್ದ ಅರವತ್ತೈದು ಫೂಟ್ ಉದ್ದ ಐತ್ರಿ.
ಅರವತ್ತೈದು ಫೂಟ್ ಉದ್ದ. ಈಗ ಮರಿ ಎಷ್ಟು ಅದಾವ್ರಿ ಇವ?
ಎರಡ್ನೂರ ಹತ್ತು ಮರಿ, ಒಂದು ಎರಡು ಗೊಂಪು, ಎರಡು ಆಡ,
ಹಾ, ಎಲ್ಲ ಟೋಟಲ್ ಎಷ್ಟು ಅದಾವ್ರಿ ಇವ?
ಟೋಟಲ್ ಎರಡು ನೂರ ಹದಿನೈದು ಹಾಕ ನೋಡ್ರಿ.
ಎರಡ್ ನೂರ ಹದಿನೈದು ಮರಿ ಅದಾವ ಈ ಸಡ್ನ್ಯಾಗ ಈ ಸದ್ಯಕ್ಕ.
ಎರಡು ನೂರ ಹದಿನೈದು.
ಇವ ಈ ಮರಿ ತಂದಿರಲ್ಲ ಸಿಂಧನೂರ್ದು ಅಲ್ರಿ ಇವ?
ಹಾಂ, ಸಿಂಧನೂರು.
ಆ, ಇವೇನ ರೇಟಿಗೆ ತಂದಿದ್ರಿ?
ಎಂಟು ಸಾವಿರದ ಐದುನೂರಲೆ ತಂದು ನೋಡಿ, ಖರ್ಚು ಹತ್ಕೊಂಡು
ಎಂಟು ಸಾವಿರದ ಐದ್ನೂರು ಖರ್ಚು ಹಚ್ಕೊಂಡ.
ಖರ್ಚು ಹತ್ಕೊಂಡು
ಹ್ಮ್ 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 ಈಗ ಎಷ್ಟು ಮೂರು ತಿಂಗಳ ಆತನ್ರಿ ಇದು?
ಮೂರು ತಿಂಗಳು ಆತು ನೋಡ್ರಿ.
ಮೂರು ತಿಂಗಳಾಗೈತಿ. ಈಗ ವೇಟ್ ಲೈವ್ ವೇಟ್ ನನಗೆ ಅನಿಸಿದ ಮಟ್ಟಿಗೆ ಇದು ಐವತ್ತರ ಲಂಸಮ್ ಇನ್ನೂ ಹೆಚ್ಚಿಗೆ ಅಂದ್ರು ಅಡ್ಡಿ ಇಲ್ಲ, ಆ ಲೆವೆಲಿಗೆ ಐತಿ ಮರಿ.
ಹಾಂ, ಕಾಟ ಆಯ್ತು.
ಆ ಕಾಟ ಮಾತ್ರ ಐತಿ ನಿಮ್ಮ ಹತ್ರ ಮರಿ ಇದು. ಒಟ್ಟ ಮೂರು ತಿಂಗಳದಾಗ ರೆಡಿ ಮಾಡಿರಿ ಇದನ್ನ.
ಮೂರು ತಿಂಗಳಾಯ್ತು.
ಖರ್ಚು ನೀವು ಎಷ್ಟು ಮಾಡಿರ್ಬೇಕು ಈಗ ಒಂದು ಮರಿಯಿಂದ?
ಒಂದು ಮರಿ ಹಿಂದೆ ಒಂದು ಹದಿನೈದು ನೂರು ರೂಪಾಯಿಕ್ಕಿಂತ ಜಾಸ್ತಿ ಆಗಿರ್ಬೋದು.
ಒಂದು ತಿಂಗಳಿಗೆ ಇದ
ಒಂದು ಒಂದು ತಿಂಗಳಿಲ್ಲ, ಟೋಟಲ್ ಆಗಿ ಮೂರು ತಿಂಗಳು ಮೂರು ತಿಂಗಳು ಹದಿನೈ ಹದಿನೈದು ನೂರು.
ಟೋಟಲ್ ಇದು ಮೂರು ತಿಂಗಳದಾಗ ಒಂದು ಹದಿನೈದು ನೂರ ಮ್ಯಾಲ ಹೋಗೈತಿ ಖರ್ಚು. ಆ ಈಗ ಹೊಟ್ಟಿನ ಸಡ್ ನೋಡಿದ್ವಲ್ಲ ನೀವು, ಅದೆಲ್ಲ ಕೊಂಡು ತಂದಿದ್ದ ಅದು
ಹಾಂ, ಯಾವುದು ಪ್ರತಿಯೊಂದು ಮಾಲ್ ಎಲ್ಲ ಕೊಂಡ್ತಾನ,
ಶೇಂಗಾದ ಹೊಟ್ಟಾತು ಮತ್ತು ಸೊರಗಾತು ಎಲ್ಲ ಕೊಂಡು ತಂದಿದ್ದ
ಯಾವ್ದು ಎಲ್ಲಾನು ತಂದದ್ದ. ಸೈಲೇಜ್ ಒಂದು ಬಿಟ್ರಿ ಯಾವ್ದು
ನೀವು. ಅದಾತ ಇದನ್ನ ಹೆಂಗ್ ಮೇಂಟೆನೆನ್ಸ್ ಮಾಡ್ತೀರಿ? ರಾಜಕೀಯ ಒಳಗೂ ಇರ್ತೀರಿ, ಹೊಳ್ಳೆ ಈ ಟಗರ್ ಸಡ್ಡುನು ಹೆಂಗ ಅಂತಿದ ಕರ್ನ ನೀವು ಈಗ ನಮ್ಮ ತಾಲೂಕಿಗೆ ಪ್ರೇರಣೆ, ಹೊಸ ಹುಡುಗರು ಯಾರ ಇದನ್ನದು ನೋಡುವಾರಿದ್ರ ನಿಮ್ಮನ್ನ ನೋಡಿ ಕಲ್ಕೋಬೇಕು.
ಏನು ಹಂಗೆ ಎಲ್ಲ ಮಾಡಬೇಕಲ್ರಿ.
ಮತ್ ಹೊಲದ್ದು ಮಾಡ್ತೀರಿ, ರಾಜಕೀಯ ಒಳಗೂ ಇರ್ತೀರಿ, ಹೊಳ್ಳಿ ಊರಿಂದ ಏನ ಕೆಲಸ ಬಂದ್ರ ಅದನ್ನ ಮಾಡ್ತೀರಿ.
ಆಸಕ್ತಿ ರೀ, ಮಾಡ್ಬೇಕಲ್ಲ, ನಮ್ದು ಹೊಟ್ಟೆ ಪಾಡ ಇದೆ ರೀ.
ಹೊಟ್ಟಿ ಪಾಡ್ ಅನ್ನೋಕಿನ ಏನೈತಿ ನಿಮ್ದು ಆಕ್ಚುಲಿ, ನೀವು ಇದನ್ನ ಮಾಡ್ಕೋತನ ನೀವು ಹೊರಗೆ ಎಲ್ಲಾದ್ರಾಗೂ ಟಚ್ ಇದಿರಲ್ಲ, ಹಿಂಗ್ ಸಿಗುವಂತ ಮಂದಿ ನಮ್ಮ ತಾಲೂಕ್ನ್ಯಾಗ ನಿಮ್ಮನ್ನ ಫಸ್ಟ್ ನೋಡಿದ್ನ.
ಏನ
ರಗಡ ಫಾರಮ್ನ್ಯಾಗ ಅಡ್ಡಾಡನ್ ಕರೆ, ಬಟ್ ಈ ರೀತಿ ರಿಸ್ಪಾನ್ಸ್ ಎಲ್ಲಿ ನೋಡಿಲ್ಲ ನಾ.
ಇದ
ನಮ್ಮ ಬೆಳಗಾವಿ ಡಿಸ್ಟ್ರಿಕ್ದಾಗ ಒಂದು ಐವತ್ತು ಫಾರ್ಮ್ ವಿಸಿಟ್ ಕೊಟ್ಟೇನ್ರಿ ನಾನು.
ಇದು
ಇದ್ರೇನ್ ಮೇಸಿರಲ್ಲ, ಈ ರೀತಿ ಮೇಸ್ತಾರ ನಾ ಯಾರನ್ನು ನೋಡಿಲ್ಲ.
ಏಳನೇ ವರ್ಷ ರೀ ಇದು.
ಇದು ನಿಮ್ದು ಏಳನೇ ವರ್ಷ ಇದ.
ಏಳನೇ ವರ್ಷ.
ನೀವು ವರ್ಷದಾಗ ಎಷ್ಟು ಬ್ಯಾಚ್ ಮಾಡ್ತೀರಿ?
ವರ್ಷಕ್ಕ ಪೈಲಾಕ ಮೂರ್ ಮೂರ್ ಮಾಡೀವ್ರಿ.
ಹಾನ್ ರೀ.
ಈಗ ಸದ್ಯ ಮೆಟ್ಟಿಗೆ ಎರಡಕ್ಕೆ ಬಂದಿವ್ರಿ. ಎರಡ
ಅಣ್ಣ, ಒಂದ್ ಬ್ಯಾಚ್ನ್ಯಾಗ ನಿಮ್ಗೆ ಎಷ್ಟು ಉಳಿಸ್ತೀರಿ?
ಮಿನಿಮಮ್ ನಮ್ಗೊಂದು ಇದು ತಿಂಗಳಿಗೆ ಎರಡು ಲಕ್ಷ ರೂಪಾಯಿ ಉಳಿದ್ರು ಪಾಡಂತ ನಮ್ಮ ಮನಸ್ಸಿಗೆ ಎಲ್ಲ ಕರ್ಕೊಂಡ ಒಂದು ತಿಂಗಳಿಗೆ ಒಂದು ಎರಡು ಲಕ್ಷ ರೂಪಾಯಿ ಮಟನು ಒಟ್ಟು ಅಗದಿ ಮಿನಿಮಮ್ ಇವತ್ತು ಏನೋ ನಾವು ಕಡಿಮೆ ತೋಟಲ್ ಆಗೈತೆ ಅಂದ್ರು ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಮಿನಿಮಮ್ ಉಳಿಬೇಕು ನಮ್ಗೆ ಒಂದು ತಿಂಗಳಿಗೆ.
ಹಾನ್ ರೀ. ಹಾನ್ ರೀ. ಒಂದ್ ತಿಂಗಳಿಗೆ ರೀ. ಅಂದ್ರೆ ನೀವು ಎಷ್ಟು ಜನ ಕೆಲಸ ಮಾಡ್ತೀರಿ ಈ ಫಾರ್ಮ್ನ್ಯಾಗ?
ಏನ ಸಾಲಿ ಹುಡುಗರು ಬರ್ತಾರೆ ಒಟ್ಟ ಮನೆ
ಹುಡುಗರ್ನ ಒಟ್ಟು ಇದಕ್ಕ ಹಾಕ್ತೀರಿ ಸಂಜೆ ಮುಂದೆ, ಅಂದ್ರೆ ಫ್ರೀ ಬಿಡುದಿಲ್ಲ ಅಂದಂಗ ಆತ್ ನೀವು.
ಸಾಲಿ ಹೋಗೋ ಸಾಲಿಗೆ ಹೋಗೋ ಮಟನು ಮಾಡ್ತಾರೋ, ಸಾಲಿಗೆ ಬರೋ ಮಟನು ಮಾಡ್ತಾರೆ.
ಹ್ಮ್.
ಸಾಲಿ ಒಂದು ಬಂದು
ಅಂದ್ರ ಇದ್ರ ಜೋಟಿ ಏನಂದ್ರ ಇದ ಸಂಸ್ಕೃತಿ ಕಲ್ಸೋದು ತಂದೆ ತಾಯಿಗಳು ಆ ಸಾಲಿಗಾಗಿ ಒತ್ತು ಕೊಡ್ಬೇಕ ಅಂತೇಳಿ ರಗಡ ಮಂದಿ ಅಂತಿರ್ತಾರ. ಬಟ್ ಆ ಹುಡುಗರು ಕೆಟ್ಟ ಹೋಗ್ಬಿಡ್ತಾವ. ನೀವು ಮನಿಗಾಗಿ ಏನ್ ಯೂಸ್ ಮಾಡಾತಿರಲ್ಲ, ಸಡ್ನ್ಯಾಗ ಯೂಸ್ ಮಾಡ್ಕೋತೀರಿ, ನಿಮ್ ಮನಿ ಕೆಲ್ಸಕ್ಕೆ ಯೂಸ್ ಮಾಡ್ಕೋತೀರಿ, ಅಂತ ಹುಡುಗರಿಗೆ ಸಂಸ್ಕೃತಿ ಅನ್ನೋದು ಚಲೋ ಬೆಳಿತೈತಿ. ಯಾಕಂದ್ರ ಕೆಲಸದ ಮೇಲೆ ಇಂಟ್ರೆಸ್ಟ್ ಹುಡ್ತೈತಿ, ಯಾವ್ದು ಕೆಲಸ ಮಾಡಕ್ ಹಿಂದ ಮುಂದೆ ನೋಡುದಿಲ್ಲ, ಗಟ್ಟಕ್ಕ ಹುಡುಗರು. ನಿಮ್ ಉದ್ದೇಶ ಚಲೋ ಇದೆ. ಈ ರೀತಿ ಎಲ್ಲಾರು ಮಾಡಿದ್ರ ಅನುಕೂಲ ಆಕತಿ. ಯಾಕಂದ್ರ ಹುಡುಗರು ಫ್ರೀ ಬಿಟ್ಬಿಡ್ತಾರ, ಸೈಕಲ್ ಮೋಟ್ರ್ ಕೊಡುದು, ಹೊಳ್ಳಿ ಒಂದ್ ಕೈಯಾಗ ಮೊಬೈಲ್ ಕೊಡುದು. ನೀವು ಸಂಜೆ ಒಂದ್ ಬಂದ್ ಕೂಡಲೇ ಅಂದ್ರೆ ಈ ಫಾರ್ಮ್ನ್ಯಾಗ ಒಳಗ್ ತಗೊಂಡ್ಬಿಡ್ತೀರ ಅವ್ರನ್ನ.
ಈಗ ನಾಲ್ಕು ಗಂಟೆಕ ಅವ್ರು ಇಲ್ಲಿಗೆ ಬಂದ್ರ ಬಂದ್ರ ನೂರಾಗನೆ ಅವ್ರು ನಾಲ್ಕು ಎರಡು ಆಳಿನ ಮೂರು ಆಳಿನ ಕೆಲಸ ಅವ್ರ ಮಾಡ್ತಾರೆ.
ಆ ಮತ್ತ ಈಗ ಒಟ್ಟಿಗೆ ಹೊರಗಿನ ಲೇಬರ್ದು ಹಿಡ್ಕೊಂಡಿರೋ ನೀವ ಸ್ವಂತ ಇದ?
ಪೂರ್ತಿ ಏನಿಲ್ಲ, ನಾಲ್ಕು ಏಕಾಲಕ್ಕ ನಾಲ್ಕು ಮಂದಿ ಮ್ಯಾಲ ಹತ್ತಾರ್ರಿ.
ಹಾ ಹಾ
ಬರೋಬ್ಬರಿ ಐದು ಗಂಟೆಗೆ ಹತ್ತಿರು ಆರು ಗಂಟೆ ಮಟ್ಟ ಕೆಲಸ ಮಾಡಿ ತೆಳಗ್ ಹೋಗ್ಬಿಡ್ತಾರೆ.
ಹಾ. ಅಣ್ಣ, ಈ ಫಾರ್ಮ್ನ್ಯಾಗ ಇನ್ನೊಂದ್ ಏನ್ ಡಿಫ್ರೆಂಟ್ ನೋಡಿನಂದ್ರ, ಎಲ್ಲದಕ್ಕೂ ನೀವು ಈ ರೀತಿ ಕೊಳ್ಳಾಗ ಹಗ್ಗ ಕಟ್ಟಿರಿ ಅಂದ್ರೆ ಇದು ಚಲೋ, ಓಪನ್ ಬಿಡು ಚಲೋ.
ದೃಷ್ಟಿ ಇದಕ್ಕ ಜನಸಂಖ್ಯೆ ಒಂದ್ ಸ್ವಲ್ಪ ಜಾಸ್ತಿ ತಿಂತೈತಿ, ಕೆಲಸ ಬಡ್ದಾಡ್ತಾವ ಅಂತೇಳಿ ನಾವು ಸತತ್ ಇದನ್ನ ಮಾಡ್ಕೊಂತ ಬಂದೀವಿ.
ಹಾ, ಕೆಲಸ ಹೆಚ್ಚಿಗೆ ಆಕತೆ. ಹ್ಮ್ ಹ್ಮ್ ಹ್ಮ್.
ಆದ್ರ ಒಂದ್ ಸ್ವಲ್ಪ ಬಿಟ್ರಂತೂ ಪಾಡ. ಯಾಕೆ ಪಾಡ ಅಂದ್ರೆ ಒಂದ್ ಸ್ವಲ್ಪ ಕೆಲಸ ಈಜಿ ಆಕತಿ ತನ್ನ ಪಾಡಿಗೆ.
ಹಾ, ನೀವು ಈಗ ಕೆಲಸ ಹೆವಿ ಮಾಡ್ಕೊಂಡು ಇದನ್ನ ಮೇಸಾಕತ್ತೀರಿ. ಈಗ ನೀರ್ ಕುಡ್ಸೋದ್ರಾಗ ಬಂತಿ, ಅವಕ್ ಏನ ಹಾಕುದ್ ಬಂತು, ಎಲ್ಲಾ ಸಮಸ್ಯೆ ಎಲ್ಲದಕ್ಕೂ ಒಂದೊಂದಕ್ಕ ಕುಡ್ಸ್ಬೇಕ, ಕೆಲಸ ಹೆಚ್ಚಿಗೆ ಆಕತಿ.
ಹೌದ್ ಹೌದು ಹೌದ್ ಹೌದು
ಆದ್ರ ಅವು ಬಡ್ದಾಡ್ತಾವ ಕುಲ್ಲಾ ಬಿಟ್ರ, ಇಷ್ಟ ವ್ಯತ್ಯಾಸ.
ಹಾ ಬಡದಾಡ್ತಾವ. ಏ ಏನ್ ಸಮಸ್ಯೆ ಅವಲ್ಲ.
ಹ್ಮ್.
ಒಂದು ಒಂದ್ ದೃಷ್ಟಿಗೆ ಇದ ಇದ ಫಾರ್ಮ್ದೊಳಗ ಒಂದ್ ನಾಲ್ಕನೂರ್ ಮರಿ ತುಂಬೋದು ನೋಡ್ರಿ.
ನಾಲ್ಕು ಮುನ್ನೂರು ಬರೀ ಆರಾಮ್ ನಿಂದಿರ್ತಾವನ.
ನಾಲ್ಕನೂರ್ ಮರಿ ತುಂಬಬೇಕಂತ ವಿಚಾರ ಐತ್ರಿ.
ಹ್ಮ್ ಹ್ಮ್ ಹ್ಮ್
ನಾವು ಈಗ ಸದ್ಯ ಇದೊಂದ್ ಬ್ಯಾಚ್ ಹೋತಿ ಅಂದ್ರ ನಡಕ್ ಒಂದ್ ಪಾರ್ಟೇಷನ್ ಮಾಡಿಸಿ ನಾಲ್ಕನೂರ್ ಮರಿ ಹಾಕ್ಬಿಡೋರು.
ಹ್ಮ್ ಹ್ಮ್
ಒಂದೊಂದ್ರಾಗ ಒಂದ್ ಕಾಣದಾಗ ಒಂದ್ ಐವತ್ತು ಐವತ್ತು ರೀ ನಾಲ್ಕನೂರ್ ಮರಿ ಸೆಟ್ ಮಾಡ್ಬೇಕಂತೇಳಿ ಅನ್ಕೊಂಡಿವಿ.
ಹ್ಮ್
ಒಂದ್ ಮೂವತ್ತರಿಂದ ಒಂದ್ ನಲ್ವತ್ತು ಲಕ್ಷ ರೂಪಾಯಿನೂ ಕೂಡ ಇದ್ರೊಳಗೆ ಇರ್ಬೇಕಂತ ನಮ್ಮ ಅನಿಸಿಕೆ.
ಹ್ಮ್ ಹ್ಮ್ ಹ್ಮ್. ಈಗ ಈಗ ಈ ಸಡ್ಡಿಗೆ ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡಿದ್ರಿ ನೀವು?
ಇದಕ್ಕೊಂದು ಹದಿನೈದು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಆಗೈತಿ ನೋಡಿ
ಹದಿನೈದು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಆಗೈತಿ ಸಡ್ಡಿಗೆ.
ಸಡ್ಡಿ.
ಆದ್ರೂ ಇದು ಮತ್ತೆ ನೋಡಿದ್ರೆ ನಿಮಗೆ ಕಡಿಮೆ ರೇಟ್ನಾಗ ಆಗೈತಿ.
ಮರಿ ಅಣ್ಣ ಈಗ ಯಾರ ಕೇಳಿಗಾರ ಎಷ್ಟರ ಮಟ?
ಕೇಳಿ ಹೋಗ್ಯಾರ್ರಿ. ಮೊನ್ನೆ ಹದಿಮೂರು ಸಾವಿರದ ಐದುನೂರಲೇ ಕೇಳಿದ್ರ ಅವರು.
ಹದಿಮೂರು ಸಾವಿರದ ಐದ್ನೂರು ಬಂದ್ರು ಇನ್ನೂ ಬಿಟ್ಟಿಲ್ಲ ನೀವು.
ಇಲ್ಲ, ನಾವು ಇಲ್ಲೆಲ್ಲ ನಾವು ಹದಿನಾರು, ನಮ್ದು ಮಿನಿಮಮ್ ಹದಿನೈದರ ರಾಜಕೀಯನವ್ರು ನಾವು ಮುಂದಿನವ್ರು.
ನಿಮ್ ಟಾರ್ಗೆಟ್ ಏನೈತಿ? ಹದಿನೈದರ ಮುಂದಿನಾರ ಎಲ್ಲ ಮರಿ ಅದಾವೇನ? ನೀ ಕೇಳಿದ್ದೇನ್ ತಪ್ಪಲ್ಲ, ನಾನು ಎಲ್ಲಾ ಕಡೆ ಅಡ್ಡಾಡೇನಿ. ಇದು ಏನ ಇಲ್ಲ ಅಂದ್ರು ಹದಿನಾರರ ಮಟ ನನ್ ಟಾರ್ಗೆಟ್. ನೀ ಇನ್ನೂ ಕಡಿಮೆ ಅನ್ನಾಕತ್ತಿದ್ದೆ.
ನಮ್ಗೆ
ನಾ ಬಂದ ಕೂಡಲೇ ಏನ್ ಅನಸ್ತ, ಹದಿನಾರು ಸಾವಿರ ಇಲ್ಲಿ ಮರಿ ಮಾರಲ್ಲ ಅನಸ್ತ ನನಗಿದ.
ಮಿನಿಮಮ್ ಒಟ್ಟ ಅತಿನೂ ನಾವು ಹಿಡ್ಕೊಂಡು ಕುಂದ್ರೋದ್ರಿಂದ ಏನಿಲ್ಲ, ಅವ್ರಿಗೆ ನಮ್ಮಿಂದ ಹೋದವ್ರಿಗೆ ಒಂದ್ ಸ್ವಲ್ಪ ಉಳಿಬೇಕಲ್ಲ
ಹ್ಮ್ ಅವ್ರಿಗೂ ನೀವು ವಿಚಾರ ಮಾಡೋದು, ಯಾಕಂದ್ರೆ ನೀವು ದೊಡ್ಡ ಬಿಸ್ನೆಸ್ ದಾರ ಏನ್ ವಿಚಾರ ಮಾಡ್ತಾರಂದ್ರ, ಈಗ ನಾವು ಸಣ್ಣ ಐವತ್ತು ಅರವತ್ತು ಮರಿ ಸಾಕಾರ ಏನ್ ಮಾಡ್ತೇವಿ, ಎಷ್ಟು ಬರ್ತತ ಅಷ್ಟು ಸಾಕಪ್ಪ ದೌಡ್ ಬರ್ಲಿ ಅಂತ ನಾವ್ ಅನ್ಕೋತೇವೆ, ಹೆಚ್ಚಿಗೆ ಆಗ್ಲಿ ಅಂತೇಳಿ.
ಸರ್ಸಾಕ.
ದೊಡ್ಡ ಬಿಸ್ನೆಸ್ ದಾರ ಏನಕತಿ, ಇಲ್ಲಪ್ಪ ನನಗೂ ಒಂದ್ ತುತ್ತ ಅವಗೂ ಒಂದ್ ತುತ್ತ ಅನ್ನ ಆಗ್ಲಿ ಅನ್ನೋದು ನಿಮ್ ವಿಚಾರ ಇರ್ತತಿ.
ಅವ್ರಿಗೆ ಅವ್ರಿಗೆ ಈಗ ಪಟ್ನ ಒಂದು ನಮ್ಗೊಂದು ಹದಿನೈದದಾಗ ಕಿತ್ತು ಅಂದ್ರ ಮತ್ತೆ ಇಮಿಡಿಯೇಟ್ಲಿ ನಾವು ಹಳ್ಳೆ ತುಂಬ ಮತ್ತೆ ತೊಗೊಂಬಂದು ತುಂಬಾಕ ಒಂದು ಅನುಕೂಲ ಆಗ್ಬಿಡ್ತೈತಿ.
ಹಾ ಹೌದು.
ಮತ್ತಿಲ್ಲ ಅಂದ್ರೆ ಐವತ್ತು ಒಯ್ಯೋರು ಭಾಳ ಮಂದಿ ಇದಾರ, ನೂರು ಗಂಟ್ಲೆ ಒಯ್ಯೋರು ಕಡಿಮೆ ಅದಾರ,
ಹಾ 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 ಕಡಿಮೆ ಅದಾರ ಅಂದ್ರೆ ದೊಡ್ಡ ಮಾಲ ಎತ್ತುವಾರ ಕಡಿಮೆ ಅದಾರ ಅಂದಂಗ ಆತ.
ಕಡಿಮೆ ಅದಾರ. ಐವತ್ತ ಇಪ್ಪತ್ತೈದ ಮೂವತ್ತ ಒಯ್ಯೋರು ಭಾಳ ಮಂದಿ ಅದಾರ. ಅವ್ರು ಹದಿನಾರು ಕೊಟ್ಟು ಒಯ್ಬೋದ್ರಿ.
ಹ್ಮ್ ಹ್ಮ್
ಆದ್ರ ಒಟ್ಟು ಒಟ್ಟು ಕೊಟ್ಟು ಎಬಸ್ಬೇಕಂದ್ರ ಅವ ಒಂದ್ ಸ್ವಲ್ಪ ಒಂದ್ ನೂರ ಎರಡ್ ನೂರ
ಹಾ ಒಂದಿಟ್ಟ ರೊಕ್ಕದ ಕುಳ ಇದ್ದಾವ ಬರ್ಬೇಕಂದಂಗ ಆತ. ಒಟ್ಟಿಗ ಆ, ದೊಡ್ಡ ಕುಳ ಬರ್ಬೇಕಾತ ಇದಕ್ಕೆ ಎಬ್ಸಾಕ, ಹೌದಿಲ್ಲಣ್ಣ?
ಹ್ಮ್ ಅದಕ್ಕಾಗಿ ಒಂದ್ ಸ್ವಲ್ಪ ಅವ್ರಿಗೆ ನಮಗ ಒಂದಿಟ್ಟು ವ್ಯತ್ಯಾಸ ಆಗತ್ತೆ ಇಷ್ಟ.
ಹಾ ಇಲ್ಲ, ಒಯ್ಯೋ ಒಯ್ತಿರ್ತಾರಲ್ಲ ಮರಿ, ಅವ್ರಿಗೆ ಸಹಿತ ಲಾಭ ಆಗೋದು ಅನ್ನೋ ವಿಚಾರ ನೀ ಇಟ್ಕೊಂಡಿಲ್ಲ.
ನಮಗ ಬರೋ ಮತ್ತ ಅವ್ರಿಗೆ ಉಳಿಬೇಕ್ರಿ
ಹಿಂಗಾಗಿ ನಿಮ್ ಬಿಸ್ನೆಸ್ ಯಾವಾಗೂ ಫೇಲ್ ಆಗಿಲ್ಲ ಅನ್ಸಾಕತ್ತ ನನಗ.
ಅಲ್ಲ, ಅವನಿಗೂ ಉಳಿಬೇಕಲ್ಲ. ಒಂದ್ ಸಾವಿರ ಐದ್ನೂರ ಹದಿನೈದು ನೂರು ರೂಪಾಯಿ ಅವನಿಗೂ ಉಳಿಬೇಕ. ಒಂದ್ ದೂರಿಂದ ಹೋದವ್ ಕೊಡ್ತಾನ, ಅವ ಅಂಗಡಿಗೆ ಹಚ್ಬೇಕ, ಅವೇನು ಒಬ್ಬನ ತಿನ್ನಕಾಗತ್ತ ಅದನ್ನ?
ಹ್ಮ್
ಇಲ್ಲ ಇಲ್ಲ ಎಲ್ಲ ಮತ್ತ ಅವ ಇಲ್ಲಿಂದ ಹೋಗಿ ಅಂಗಡಿಗೆ ಬಿಡ್ಬೇಕ, ಅವ್ರಿಗೆ ಅಂಗಡಿ ಅವ್ರಿಗೆ ಸಿಕ್ಕಾಪಟ್ಟಿ ಖರ್ಚು ಇರ್ತೈತೆ.
ಹ್ಮ್ ಹ್ಮ್
ಮತ್ತ ಒಟ್ಟು ನನಗ ಬರ್ಲಿ, ಏ ನನಗ ಹದಿನೆಂಟು ಸಾವಿರ ಬರ್ಲಿ ಅಂದ್ರ ಆಗೋದಿಲ್ಲ ಇದ.
ಕರೆ ಕರೆ ಕರೆ.
ನನಗ ಬರ್ಲಿದ ಅಂದ್ರ ಆಗಂಗಿಲ್ಲ ಇದ. ಇದರಿಂದ ಎಲ್ಲಾರು
ಅಂದ್ರೆ ಈಗ ನಿನ್ನ ಕರ್ತವ್ಯ ನೀ ಮಾಡಿ ಈಗ.
ಮೂಲ ಮಾಲಕಗಂತಿ ರೇಟ್ ಕಮ್ಮಿ ಇದೆ. ಏನೋ ಮಾಡ್ತೀವಂದ್ರು ಮೂಲ ಮಾಲಕಗೆ ಒಂದ್ ಸ್ವಲ್ಪ ಕಡಿಮೆ.
ಹೌದೌದು, ಕಡಿಮೆ ಆಕತ್.
ನಡಕ ದಲಾಲಿ ಅವ ಒಂದ ದಿವಸ ಬಂದ್ ಒಂದ್ ಲಕ್ಷ ರೂಪಾಯಿ ಫಾಯ್ದೆ ಮಾಡ್ಕೊಂಡು ಹೋಗ್ಬಿಡ್ತಾನ ಅವ.
ಹ್ಮ್ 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 ಹೌದು, ರೊಕ್ಕ ಹಾಕಾಕ ಮತ್ತ ಅಲ್ಲಿ ಹೋಗಿ ಮಾರಾಕ ಧೈರ್ಯ ಇರ್ತತ ಅವಂಗ.
ಅವ ಯಾಕಂದ್ರ ಅವ್ನ್ ಧೈರ್ಯವಂತ ಇರ್ತಾನ ಅವ. ಹೊಳ್ಳೆ ಅಂದ್ರ ಕಪ್ಸುವಂತ ತಾಕತ್ ಇರ್ತದ ಅವ.
ಹೌದ್ ಹೌದ್ ಹೌದಣ್ಣ.
ಅಂಗಡಿ ಅವ್ರ ಬಾಲೆ ಅವ ವಿಶ್ವಾಸ ಗಳಿಸ್ಕೊಂಡು ಅವ್ನ್ ಕಪ್ಸುವಂತ ತಾಕತ್ ಇರ್ತೈತಿ.
ಹ್ಮ್
ನಮಗ್ ಇಲ್ಲಿಂದ ಹೊರಗೆ ಹೋದ್ರ ಸಾಕಂತ ನಾವ್ ಅಂತ ನಾವ್ ಅಂತಿರ್ತೀವಿ.
ನಾವ್ ಅಂತಿರ್ತೇವೆ. ಕರೆ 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 ಅಣ್ಣ.
ಅದಕ್ಕೆ ಅದ ಆ ಧೈರ್ಯ ಅವಂಗ ಇರ್ತೈತಿ, ಈ ಧೈರ್ಯ ನಮ್ಗ ಇರ್ತೈತಿ.
ಹ್ಮ್ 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 ಹ್ಮ್
ಮೇಸೋದು ಅವಂಗ ಧೈರ್ಯ ಇರುದಿಲ್ಲ, ಇದನ್ನ ಅದನ್ನ ಕಪ್ಸೋದು ನಮಗ್ ಧೈರ್ಯ ಇರುದಿಲ್ಲ, ಅವ ಕಪ್ಪಿಸ್ತಾನ.
ಕರೆ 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 ಕರೆ.
ಆ ಧೈರ್ಯ ಅವಂಗ ಇರ್ತೈತಿ, ಈ ಧೈರ್ಯ ನಮಗ್ ಇರ್ತೈತಿ ನೋಡ್ರಿ.
ಹ್ಮ್.
ಅಣ್ಣ ಬ್ಯಾಗ್ ಎಲ್ಲಿಂದ ತರಿಸಿದ್ರಿ ಇವನ್ನ?
ಹ್ಞೂ ಇದ್ರಿ ಏ ಅಲ್ಲನೇ ಆಗಲ್ರಿ, ಸಂಗನಕೇರಿ
ಆನ್ಲೈನ್ಯಾಗ? ಹ್ಞೂ, ಸಂಗನಕೆರೆ. ಇದನ್ನೆಲ್ಲ ನೀವೇ ಮಾಡಿರಿ?
ಹಾಂ ಮಾಡಿ
ಒಟ್ಟ ಎಷ್ಟು ಅಣ್ಣ ಇದೆ?
ಸದ್ಯಕ್ಕೆ ಒಂದು ಹತ್ತು ಹನ್ನೆರಡು ಟನ್ ಇರ್ಬೇಕು ರೀ.
ಎಷ್ಟು ಗಾಡಿ ಜನ ಇದು?
ಇನ್ನೊಂದು ನಾಲ್ಕು ಗಾಡಿ ಇರ್ಬೇಕು ರೀ, ಒಂದು ಮೂರು ನಾಲ್ಕು ಗಾಡಿ ಹೋಗೈತಿ ಈಗ.
ಅಣ್ಣ ಬೆಳಿಗ್ಗೆಯಿಂದ ಸ್ಟಾರ್ಟಿಂಗಿಂದ ಏನೇನು ಹಾಕ್ತೀರಿ ಅದಕ್ಕೆ?
ಮುಂಜಾನೆ ಎದ್ದ ಏನಂದ್ರೆ ಸ್ವಚ್ಛ ಎಲ್ಲ ಸ್ವಚ್ಛ ಮಾಡಿ ಪೀಡ್ ಹಾಕ್ತೀವಿ ರೀ.
ಹ್ಞೂ
ಪೀಡ್ ಹಾಕ್ತೀವಿ. ನಂತರ ಹತ್ತು ಗಂಟೆಗೆ ಹತ್ತು ಹತ್ತುವರೆಗೆ ನೀರು ಕುಡ್ಸಾಕೈತಿವಿ ಅಂದ್ರೆ ಹನ್ನೊಂದು ಗಂಟೆ ಮಟ್ಟ ನೀರು ಕುಡಿಸೋದು ಎಲ್ಲ ಆಕೈತಿ, ಸ್ವಚ್ಛ ಆಕತ್ರಿ.
ಹ್ಞೂ ಹ್ಞೂ
ಮುಂಜಾನೆ ಪೀಡ್ ತಿನ್ನಿಸ್ತಾರ ಅಂದ್ರೆ ಒಂದು ಒಮ್ಮೆ ಶೇಂಗಾ ಹೊಡೆ ಸುರಿ ಬಿಡ್ತೀವಿ.
ಹ್ಞೂ
ಶೇಂಗಾ ಹೊಡೆ ಸುರಿದಾರ ಮತ್ತು ಹನ್ನೊಂದು ಗಂಟೆಗೆ ನೀರು ಕುಡಿಸ್ಕಾರ ಹನ್ನೊಂದು ಗಂಟೆದಿಂದ ಹೊಳೆ ಬಿಟ್ಟೇವು ಅಂದ್ರೆ ಸಂಜೆ ಮೂರು ಗಂಟೆ ಮಟ್ಟ
ಅಂದ್ರೆ ನೀವು ಬೆಳಿಗ್ಗೆ ಈಗ ಪೀಡ್ ಕೊಟ್ರಿ, ಆಮೇಲೆ ಶೇಂಗಾ ಹೊಟ್ಟು ಹಾಕಿದಿರಿ, ಆಮೇಲೆ
ಶೇಂಗಾ ಹೊಟ್ಟು ಹಾಕ್ತೀವಿ ರೀ. ಆಮೇಲೆ ಹೊಳ್ಳಿ ಮತ್ತೆ ಹನ್ನೊಂದು ಗಂಟೆಗೆ ನೀರು ಕುಡಿಸ್ತೀವಲ್ಲ, ನೀರು ಕುಡಿಸಿ ಒಮ್ಮೆ ತೊಗರಿ ಹೊಟ್ಟು ಹಾಕ್ಬಿಡ್ತೀವಿ ರೀ.
ನೀರು ಕುಡಿಸ್ತೀರಿ. ಅಂದ್ರೆ ಈಗ ಎರಡು ಹೊಟ್ಟಾತು, ಒಂದು ಪೀಲ್ಡ್ ಆತು ನಿಮ್ದು.
ಹಾಂ, ಮೂರು ಆದವು ರೀ.
ಹಾಂ, ಮತ್ತಿನ್ನು ಸಾಯಂಕಾಲ ಎಷ್ಟೊತ್ತಿಗೆ?
ಮೂರು ಗಂಟೆಗೆ ರೀ.
ಮೂರು ಗಂಟೆಗೆ ಮತ್ತೆ.
ಮೂರು ಗಂಟೆಗೆ ಒಂದು ಸೊರಗ ಹಾಕ್ತೀವಿ.
ಹಾಂ
ನೆಕ್ಸ್ಟ್ ಆರು ಗಂಟೆಗೆ ಪೀಡ್ ತಿನ್ನಿಸ್ತೀವಿ, ನೀರು ಕುಡಿಸಿ ನೀರು ಕುಡಿಸಿ ಪೀಡ್ ತಿನ್ನಿಸಿ ಹೊಡಮಳಿ ಸಾಯಿಲೆ ಸುರಿ ಬಿಟ್ಟು ಅಂದ್ರೆ ಮುಂಜಾನೆ ಪುನಃ ಆರು ಗಂಟೆಗೆ ನೋಡು.
ಹ್ಞೂ ಅಂದ್ರೆ ಈಗ ಅದ ನೀವು ಹಂಗೆ ರೂಟೀನ್ ಹೇಳಿದ್ ನೋಡಿದ್ರೆ ಬೆಳಿಗ್ಗೆ ಮೂರು ಐಟಮ್, ಸಂಜೆ ಮುಂದೆ ಮೂರು ಐಟಮ್, ಅದ್ರಾಗ ಎರಡು ಪೀಲ್ಡ್ ಐತಿ, ನಾಲ್ಕು ಹೊಟ್ಟಾತ, ಇಷ್ಟ ಕ್ಲೋಸ್.
ಹ್ಞೂ ನಾಲ್ಕು ಹೊಟ್ಟು ಇಷ್ಟ.
ಎರಡು ಸಲ ನೀರು ಕುಡಿಸ್ತೀರಿ.
ಯಾವತ್ತು ನಾವು ಐದರಿಂದ ಆರು ವರ್ಷ ಮಾಡ್ಕೊಂತ ಬಂದ್ರು ಇಷ್ಟ ಮಾಡೀವು. ಇವತ್ತಿಗೆ ಜಾಸ್ತಿ ಇಲ್ಲ, ಎಂದೂ ಕಡಿಮೆ ಮಾಡಿಲ್ಲ, ಜಾಸ್ತಿನೂ ಮಾಡಿಲ್ಲ ನಾವು.
ಹಾಂ, ಇಷ್ಟ ರೂಟೀನ್ದಾಗ ಅಂದ್ರು ನೀವು ಈಗ ಹಂಗಂದ್ರೆ ನಿಮ್ಮ ಪ್ರಮಾಣ ನನಗನ್ಸಿದ ಮಟ್ಟಿಗೆ ಫೀಲ್ಡುನು ಬ್ಯಾಸರಾಗಿ ಬಿಡ್ತಿರ್ಬೇಕು ಗ್ವಾದ್ಲ್ಯಾಗ.
ಏನು ಹಂಗೇನು ಹಾಕಿಲ್ಲ, ಒಂದು ಒಂದು ಲೆವೆಲ್ ಪೀಡ ಒಂದು ಲೆವೆಲ್.
ಒಂದ್ ಲೆವೆಲ್ ಅಂದ್ರೆ ಸ್ಕೇಲ್ ಇಟ್ರಿ ಅದಕ್ಕೆ.
ಹಾಂ, ಅತಿಯನ್ನು ಸಾಕ್ಬಿಟ್ಟು ಹಡಿಗಿ ತೆಗೆದು ಮತ್ತೆ ಅದನ್ನ ಅಲ್ಲಿಡ ಇಲ್ಲಿಡ ಅದೇನು ಉದ್ದೇಶ ಇಟ್ಟಿಲ್ಲ.
ಎಷ್ಟು ತಿಂತಾವ ಅಷ್ಟ.
ಇನ್ನೂ ಅದಕ್ಕೆ ಕಡಿಮೆ ಅನಿಸುವಂಥ ಪ್ರಮಾಣದಾಗ ಹಾಕ್ತೀವಿ ನಾವು.
ಹ್ಮ್ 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 ಹ್ಮ್
ಅತ್ತಿ ನಾವು ಅದನ್ನೇ ಕೇಡ್ ಅಂತೀವಿ, ಒಂದು ಬಗ್ಸಿನೂ ಇಲ್ಲ, ಎಲ್ಲ ಕೊಂಡದ್ದರಿ ಇದು.
ಹೌದು ಹೌದ್ರಿ.
ಕೇಡಂತೂ ಒಂದು ಬಗ್ಸಿನೂ ಕೂಡ ಮಾಡಂಗಿಲ್ಲ ನಾವು. ಶೇಂಗಾ ಹೊಟ್ಟು ತಂದೀವಲ್ಲ, ಅಲ್ಲಿಂದ ಇಲ್ಲಿ ತಂದು ಒಣಗಿಸಿ ಮಿಷನ್ಗೆ ಹಾಕಿ ಅದನ್ನ ಒಂದು ಜಾಗದಾಗ ಒಟ್ಟಿ ತೋರ್ಸ್ಲಂಗ ಅದನ್ನ ಇಟ್ಟಾಗ ನಮ್ಗೆ ಈ ಮುಂದಿನ ಬೀಡಿನ ಮಟನು ಹೊಟ್ಟೈತಿ.
ಹ್ಮ್ ಹ್ಮ್ ಹೌದೌದು. ಇನ್ನೂ ಸ್ಟಾಕ್ ಭಾಳ ಐತಣ್ಣ, ಇನ್ನೂ ಒಂದ್ ಒಂದ್ ಬ್ರೀಡ್ ಆರಾಮ್ ತೆಗಿತೀರಿ ನೀವು.
ಅಲ್ಲ ಬೇಕಲ್ರಿ, ಇನ್ನೂ ಒಂದು ಬೀಡ್ ಬೇಕಾ ಮತ್ತು ಆವಾಗ ಆಮೇಲೆ ಶೇಂಗಾದ ಹೊಟ್ಟಿನ ಸೀಸನ್ ಬರ್ತೈತ್ರಿ.
ಬರ್ತ ಬರ್ತದ ಬರ್ತತಣ್ಣ.
ಹ್ಞೂ, ಮತ್ತು ಅಲ್ಲಿ ಮಟ ಏನು
ಅಂದ್ರೆ ನೀವು ಈಗ ಸೀಸನ್ ಒಮ್ಮೆ ಖರೀದಿ ಮಾಡಿದಿರ ಅಂದ್ರ ನೆಕ್ಸ್ಟ್ ಸೀಸನ್ ಬರೋ ಮಟ್ಟ ಸ್ಟಾಕ್ ಇಟ್ಟಿರ್ತೀರಿ.
ಸ್ಟಾಕ್ ಬೇಕ್ರಿ.
ಹ್ಮ್ ಹ್ಮ್
ಆವಾಗ ಒಂದು ಬುಟ್ಟಿ ಅಲ್ಲಿ ತರ್ತಾನೆ, ಇವಾಗ ಒಂದು ಬುಟ್ಟಿ ಇಲ್ಲಿ ತರ್ತಾನೆ ಅಂದ್ರೆ ಕೆಲಸ ಉಳ್ರಿ ಅದು.
ಹ್ಮ್ ಮತ್ತೆ ಇವು ವ್ಯಾಕ್ಸಿನ್ ಅದು ಮಾಡಿಸ್ತೀರಿ?
ವ್ಯಾಕ್ಸಿನ್ ಏನು ಯಾವಾಗಾರ ಬಂದ್ ಸರ್ತಿ ಒಮ್ಮೆ ಜಂತಿ ನೆನೆ ಹಾಕಿರ್ತೀವಿ.
ಹಾ, ಡಿ ವಾರ್ಮಿಂಗ್ ಮಾಡ್ತೀರಿ.
ಹಾಂ, ಒಂದ್ಸಲ ಹಾಕಿ ಒಡಮಳೆ ಏನಲ್ಲ ಜಂತಿನ ಎಣ್ಣೆ ಹಾಕಿದ ಎರಡು ಮೂರು ದಿವ್ಸಕ್ಕೆ ಒಂದು ಯಾವ್ದಾರ ಒಂದು ಲಿವರ್ ಟಾನಿಕ್ ತಂದು ಹಾಕಿಬಿಟ್ಟಿವಿ.
ಹ್ಮ್ ಹ್ಮ್
ನಂತರ ವಾರದಾಗ ಒಂದು ಸಟ್ ಆಗೋ ಮಟ್ಟ ಒಂದು ವಾರದಾಗ ಒಂದು ಹದಿನೈದು ದಿನ ಯಾವಾಗಾರ ಒಮ್ಮೊಮ್ಮೆ ಒಂದು ಐದು ಹತ್ತು ಲೀಟ್ರ ಹೆಚ್ಚು ಕಮ್ಮಿ ಲಿವರ್ ಟಾನಿಕ್ ಹೋಗತ್ತೆ.
ಹಾಂ ಹಾಂ ಹಾಂ
ಅದನ್ನ ಬಿಟ್ರೆ ಏನು ನಾವು ಅನಾವಶ್ಯವಾಗಿ ಏನು ಖರ್ಚು ಏನಿಲ್ಲ, ಅನಾವಶ್ಯವಾಗಿ ಒಟ್ಟ ಖರ್ಚು
ಅನಾವಶ್ಯವಾಗಿ ಒಟ್ಟು ಆ ಇಂಜೆಕ್ಷನ್ ಈ ಇಂಜೆಕ್ಷನ್ ಹೊಡಿಬೇಕು ಹಂಗಿದು ಏನಿಲ್ಲ. ಇಲ್ಲ ಅಂದ್ರ ಒಂದಿಷ್ಟು ಫಾರ್ಮ್ನ್ಯಾಗ ನಾ ಕೇಳಿದ್ನಿ, ಒಂದಿಷ್ಟು ಇಂಜೆಕ್ಷನ್ ಇರ್ತಾವ್ರಿ, ಅವನು ಮಾಡ್ಬೇಕು ಸ್ಕಿನ್ನಿಗಾಗಿ ಅದಕ್ಕಾಗಿ ಇದಕ್ಕಾಗಿ ಅಂತಾರ.
ಏನು ಯಾರು ಯಾರು ಏನೇನೋ ಹೇಳ್ತಾರ ಕರೆ, ಅದಕ್ಕೆ ಹಾಕುವಂಥ ಫುಡ್ಡುನ ಚಂದ ಅಂದ್ ಹಾಕಿರ ಎಲ್ಲ ಅಲ್ಲೇ ಐತದ.
ನೀವು ಮಾಡುದಿಲ್ಲ. ಹ್ಮ್ ಹ್ಮ್ ಶರೀರದಾಗ ಎಲ್ಲಾ ವಿಟಮಿನ್ ಪೂರ ಆಗಿಬಿಡ್ತತೆ.
ಸುಮ್ಮನೆ ಏನೋ ಒಂದು ಹೇಳ್ಬಿಡ್ತಾರ, ಅದನ್ನ ನಾವು ಇಂಜೆಕ್ಷನ್ ಕೊಟ್ರೆ ದಪ್ಪ ಆಕತಿ, ಎಲುಬು ಗಟ್ಟಿ ಆಕತಿ.
ಹ್ಮ್
ಅಲ್ಲ ತಿನ್ನುವ ಆಹಾರನ ಸರಿ ಇರಲಿಲ್ಲ ಅಂದ್ರೆ ನೀವು ಎಲುಬು ಗಟ್ಟಿ ಮಾಡ್ಕೊಂಡು ನಾವೇನ್ ಮಾಡಾಕತ್ತಿ?
ಕರೆ ಕರೆ ಕರೆ. ಅಂದ್ರೆ ನೀವು ಇದನ್ನ ಏನ್ ವಿಚಾರ ಅಂದ್ರ ಇಂಜೆಕ್ಷನ್ದಿಂದ ಬೇಡ, ಫುಡ್ ಇಂದ ಮಾಡೋಣಂತ.
ಫುಡ್ ಫುಡ್
ಶರೀರದಾಗ ಏನ್ ಕಡಿಮೆ ಇರ್ತೈತೆ ಅದನ್ನ ಪೂರ್ತಿ ಮಾಡಾತ್ತೀರಿ ನೀವು.
ಹೊಟ್ಟು ಕಣಿಕಿನ ಕಮ್ಮಂದಿದ್ರೆ ಮತ್ತೆ ಸುಮಾರು ಮಳಿಗೆ ತೋದನ್ ತಂದು ಹೊಟ್ಟು ಹಾಕುದು, ಅದಕ್ಕೆ ಇಂಜೆಕ್ಷನ್ ಮಾಡ್ಸ್ಯಾರ, ಅದ್ಯಾಕೆ ದಪ್ಪ ಆಕತ್ರಿ?
ಹ್ಮ್ ಆಗುದಿಲ್ಲ ಆಗುದಿಲ್ಲ ಆಗುದಿಲ್ರಿ.
ಹೊಟ್ಟನ ಕಮ್ಮನ್ ತಂದು ಹಾಕೋದು, ಒಂದ್ ಸಾವಿರ ಬೀಳೋಲ್ಲ, ಎರಡ್ ಸಾವಿರ ಬೀಳೋದು, ಕಮ್ಮನ್ ಹೊಟ್ಟು ಕಣಿಕೆ ತಂದು ಹಾಕ್ಬೇಕು.
ಹ್ಮ್ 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 ಅಂದಾಗ ಇವೆಲ್ಲ ಗ್ರೋತ್ನೆಸ್ ಬರ್ತಾವ.
ಹ್ಮ್ ಅವ್ರು ಏನ್ ಮಾಡ್ತಾರ, ತೊಗೊಂಬಂದ್ವಿ ಇಂಜೆಕ್ಷನ್ ಮಾಡ್ಸೋದು, ಇಂಜೆಕ್ಷನ್ ಕರ್ದು ಯಾರನ್ನಾರ ಇಂಜೆಕ್ಷನ್ ಮಾಡಿಸ್ಬಿಡುದು, ಹೊಟ್ಟ ಹಾಕೋದು ನೋಡ್ರಿ ಸುಮಾರು ಹೊಟ್ಟ, ಏ ನಮ್ದು ಯಾಕೋ ಸರಿ ಆಗೋದು, ನಮ್ದು ಯಾಕೋ ಸರಿ ಆಗೋದು,
ಹ್ಮ್ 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 ಮತ್ತ ಅದ್ರ ಮ್ಯಾಲ ಇದನ್ನ ಇಡುದು, ಒಟ್ಟ ಹೆಸರು ಇಡುದ.
ಹಾ ಅದ್ರ ಮೇಲೆ ಹೆಸರು ಇಟ್ಬಿಡ್ತಾರೆ.
ಅಂದ್ರೆ ಉಳ್ಕಿದ್ ಏನಂದ್ರ ಇದ್ರಾಗ ಮೇವು ಹೊಟ್ಟು ಒಗಾತಾಗ ಹಾಕಿರ ಮರಿಗಳು ಗ್ರೋತ್ ಬಂದ ಬರ್ತಾವ.
ಬಂದೇ ಬರ್ತೈತಿ.
ಹ್ಮ್ ಹ್ಮ್
ನಾವು ನಾವು ಹೊಟ್ಟಗಣಿಕಿನ ಸರಿ ಹಾಕಲ್ಲ ಅಂದ್ರ ಅದು ಏನೇ ಎಲ್ಲಿ ಬಿಡೋಪ್ಪ, ನಮ್ಮ ಮರಿನ ಬರೋಲ್ಲ ಕರ್ರ
ಹ್ಮ್ ಅಂದ್ರ ಈಗ ನೀ ಹೇಳೋ ಉದ್ದೇಶ ನೋಡಿದ್ರ ಇದಕ್ಕ ಖರ್ಚು ಮಾಡಾಕ ಹೆದರ್ಬಾರ್ದು ಅನ್ನಂಗ ಆತ.
ಹೆದ್ರ ಹೆದರತೈತೆ ಅನ್ನೋಕ್ಕಿಂತನೂ ನಮ್ಗೆ ಅದು ಯಾವ್ಯಾವ ಏನು ಪ್ರಮಾಣ ಬೇಕು ಅದನ್ನ ಮಾಡ್ಬೇಕಷ್ಟೆ.
ಮಾಡಬೇಕು ಒಟ್ಟ ಟೈಮ್ ಸರಿ.
ಹೆದರಾಕಿಂದ ಎಂತೆಂಥವ್ರು ರಗಡು ಮಂದಿ ಅದಾರ, ನಾವಂದ್ರ ನಮ್ಮಂಥವ್ರು ರಗಡು ಮಂದಿ ಅದಾರ, ವಿದ್ಯಾವಂತರದಾರ.
ಹ್ಮ್ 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 ಹಾ ಹಾ ಹ್ಮ್
ಆದ್ರೆ ಅದಕ್ಕೆ ಕರೆಕ್ಟ್ ಟೈಮಿಗೆ ಏನು ಹಾಕ್ಬೇಕು ಅನ್ನೋದನ್ನ ಹಾಕಿ ಕರೆಕ್ಟಾಗಿ ಮಾಡಿ ಮತ್ತು ಮಾಡ್ಯಾರಲ್ಲ ಅನ್ನೋರಂಗೆ ಕೈ ತೊಳ್ಕೊಂಡ್ರೆ ಇದಿರ್ತೈತಿ.
ಇಲ್ಲ ನೀನು ಅಡ್ಡಾಡೋದು ನಿನ್ನ ರಗಡ್ತಲ ವಾಚ್ ಮಾಡೇನಿ, ಬಟ್ ನೀ ಸಿಂಪಲ್ ಇಲ್ಲಿ ಸಡ್ನ್ಯಾಗ ಬಂದ್ರೆ ಇದು ಬೆಂಕಿ ಇದ್ದಂಗ ಐತಿ, ಅಷ್ಟಾದ್ರೂ ನೀ ಸಿಂಪಲ್ ಅದಿ ಅಂದ್ರೆ ನಿನ್ ನೀವು ತೋರ್ಕೊಂಡಿಲ್ಲ. ಯಾಕಂದ್ರ ಈ ಏರಿಯಾದಾಗ ಈ ಪ್ರಮಾಣವಾಗಿ ಮರಿ ಸಾಕೋರ್ ಯಾರನ್ನೂ ನೋಡಿಲ್ಲ ನಾನು.
ಅಲ್ಲ
ಆದ್ರೂ ನಿಂದ ಹೈಲೈಟ್ ಇಲ್ಲ, ಯಾಕಂದ್ರ ನಿನ್ ಬಾಳೆ ಏನು, ನಿನಗೇನ, ನಿನ್ ಕೆಲಸ ಏನ, ಅಷ್ಟ್ರಾಗ ಅದೀನಿ.
ಅಲ್ಲ ಸಾಹೇಬ್ರ, ಪಬ್ಲಿಕ್ ಮಾಡಿದ್ರೆ ನನ್ನ ನನ್ನ ಉದ್ದೇಶ ಏನ, ಪಬ್ಲಿಕ್ ಮಾಡಿದ್ರೆ ಅವ್ರೇನು ನನಗೇನ ಐತಪ್ಪ ಅಂತ ಕೊಡೋರು ಇಲ್ಲ, ತಗೊಂಡ್ ಹೋಗೋರು ಇಲ್ಲ.
ಇಲ್ಲ ಇಲ್ಲ.
ನನ್ನ ಹೊಟ್ಟೆ ಪಾಡ ನನ್ನ ಮನೆ ಬಾಳೆ ಜಗ್ಬೇಕು, ನಾನು ಜಗ್ಬೇಕಷ್ಟ.
ಆ ನಿನ್ನ ಅಂದ್ರೆ ನಿಂದ ಏನ, ನಿನ್ ಕೆಲ್ಸಕ್ಕೆ ಅಷ್ಟ ಫೋಕಸ್ ಕೊಡ್ತೀನಿ, ಹೊರಗಿಂದಕ್ಕೆ ಕೊಡೋದಿಲ್ಲ.
ಫೋಕಸ್ ಮಾಡು.
ಅವ್ರಿಗೆ ತೋರಿಸ್ಬೇಕು, ಇವ್ರಿಗೆ ತೋರಿಸ್ಬೇಕು, ನಾನು ಎರಡ್ ನೂರ್ ಮರಿ ಕಟ್ಟೇನ್ಲಿ ಅನ್ನೋದು ಬ್ಯಾಡ ಅಂತೇಳಿ ನಿನ್ನ ನಿನ್ ಬಾಳೆಕಾಯಿ ನೀ ಮಾಡ್ಕೊಂಡ್ಯಾ?
ಅದ್ಯಾಕೆ ಬೇಕಾಯ್ತು ಏನ ಅಲ್ಲ, ಎಂತಂತವ್ರದ್ರಿ ಏನ್ ಭಾಳ ಒಂದ್ ಐವತ್ತು ಲಕ್ಷ ರೂಪಾಯಿ ಇದ್ರೆ ಏನೋ ಒಂದ್ ಒಂದ್ ಸಾದಾ ಸಿಂಪಲ್ ಇದೆ.
ಹ್ಮ್ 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 ಹೌದ್ ಹೌದ್ ಹೌದ್.
ನೂರಾರು ಕೋಟಿ ಒಡೆಯಾರ ಅದಾರ. ಇದೇನು ಒಂದ್ ಐವತ್ತು ಲಕ್ಷ ರೂಪಾಯಿ ಆದಾಯ ಐತೆ ಅಂದ್ರೆ ಅಗದಿ ಭಾಳ ಒಂದ್ ಸಿಂಪಲ್ ಇದ್ದ.
ಕರೆ ಕರೆ. ನಿಂದ ನಾ ನೀ ಮಾತಾಡೋದ್ ನೋಡ್ರಿ ಹೆಂಗ ಅನ್ಸದ ಗೊತ್ತನ? ಈಗ ಮಾತಾಡೋದ್ರಾಗು ನಿನ್ ಸಭ್ಯತೆ ತಿಳಿದೈತಿ. ಅಂದ್ರ ನೀ ಏನಂತಿ, ನಿಂದ ನೀ ನಾ ಅನ್ನುವ ಅಹಂಕಾರ ಇಲ್ಲ ನಿನ್ನ ಹತ್ತಕ.
ಅಲ್ಲ
ನೀ ಮಾತಾಡೋದು ನೋಡೇ ತಿಳಿಬಾರ್ದು. ಒಂದಿಷ್ಟು ಮಂದಿ ಏನ್ ಮಾಡ್ತಾರ, ಒಂದ್ ನಾನ ಈಗ ಎಕ್ಸಾಂಪಲ್ ಎಷ್ಟೋ ಕಡೆ ಹೋಗೇನೆ, ಐವತ್ತ ಮರಿ ಸಾಕ್ತಿರ್ತಾರ ಅವ್ರ, ಒಂದ್ ನಾಲ್ಕೈದು ಬ್ಯಾಚ್ ಮಾಡಿರ್ತಾರ, ಅಲ್ಲಿ ನಾ ಅನ್ನೋದು ಹುಡ್ತತಿ.
ಇಲ್ಲ,
ನಿನಗ ಇಷ್ಟು ಮರಿ ಸಾಕಿದ್ರು ಈಗ ನೀ ಏನಂದಿ, ನಾನು ಹೊಟ್ಟಿ ಪಾಡಿಗೆ ಮಾಡ್ಕೊಳತ್ತೇನ. ನಿನ್ ಮಾತು ಏನಂದಿ ಗೊತ್ತದ, ನೀ ನನ್ನ ಹೊಟ್ಟಿ ಪಾಡಿಗೆ ಮಾಡ್ಕೊಳತ್ತೇನಿ, ಇದನ್ನ ನಾ ಬ್ಯಾರೆದಾರಿಗೆ ತೋರ್ಸಿರ ಅವ್ರು ಕೊಡಾರಲ್ಲ, ನಾ ಇಸ್ಕೊಳವಲ್ಲ, ನನ್ನ ಬಾಳೆಕಾಯಿ ನಾ ಮಾಡ್ಕೋತಾರ ಅಂತ ನೀವ್ ಅಂತೀರಿ.
ನಾನು ಬಾಳಕಾಗೆ ನಾವು ಮಾಡೋದು. ಈಗ ಇನ್ನೂ ನಮ್ಮ ಬ್ಯಾಲೆನ್ಸ್ ಫೈನಾನ್ಸ್ ಒಂದ್ ಸ್ವಲ್ಪ ತೊಂದ್ರೆ ಐತಿ ಸಣ್ಣ ಪ್ರಮಾಣದಾಗ ಅಂತ ಹೇಳ್ಕಾರ ನಾವು ಆಟ ಹೊಂಟೀವಿ.
ಹ್ಮ್ ಹ್ಮ್
ಇಲ್ಲ ಅಂದ್ರೆ ಇದ್ರಲ್ಲಿ ಸದ್ಯ ಇದನ್ನ ಹೋಗಿ ಹಿಂಗ್ ವಡ್ಡಿಗೆ ಹಚ್ಚಿ ಇನ್ನಷ್ಟು ತಂತಿ ಬೆಲೆ ಹಾಕಿ ಒಂದ್ ನೂರ್ ಆಡ ಒಂದ್ ನೂರ್ ಕುರಿ ಸಾಕೊಂಡ ಅದು ನಿರಂತರ ಆದಾಯ ಬರುವಂಗ ಅದನ್ನು ಮಾಡ್ಬೇಕು.
ಹ್ಮ್
ಏನ್ ತರ್ಬೇಕು ನಾವು ಮೇಯಿಸ್ಲಿಕ್ಕೆಲ್ಲ ಅನುಕೂಲ ಐತಿ.
ಹ್ಮ್ ಹ್ಮ್ ಹ್ಮ್
ಈಗ ಇನ್ನೊಂದು ನಮ್ಗೆ ಆದಾಯ ಇರೋದೇನೋ ಫೈನಾನ್ಸ್ ತೊಂದ್ರೆ, ಸಣ್ಣ ಸಣ್ಣ ಬಂಡವಾಳ ಸಣ್ಣ ಬಂಡವಾಳ ಇರೋದ್ರಿಂದ ಹಾಕಿ ಮಾಡೋದು.
ಫೈನಾನ್ಸ್ ಸಂಬಂಧ. ಹ್ಮ್ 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 ಅಲ್ಲಣ್ಣ, ನೀನು ಸಣ್ಣ ಇನ್ವೆಸ್ಟ್ಮೆಂಟ್ ಅಂದ್ರು ನೀ ಇಂಪ್ರೂವ್ಮೆಂಟ್ ಮಾಡ್ಕೋತ ಹೊಂಟಿ, ದೇವ್ರ ನೀನ್ ಹಿಂಗ ಕೈ ಹಿಡಿಲಿ.
ಈ
ಇಲ್ಲಿ ಒಟ್ಟ ಟೋಟಲ್ ಎಷ್ಟು ಎಕರೆ ಆಗತ್ತಿ ಇದು ನಿಮ್ಮ ಹೊಲ?
ಎರಡು ಎಕರೆ ಐದು ಗುಂಟೆ ಇರೋದು ನಮ್ಮ ಆಸ್ತಿ ಇಷ್ಟ.
ಇಷ್ಟ್ರಾಗ ನೀ ಇದನ್ನೆಲ್ಲ ಕವರ್ ಮಾಡತ್ತೇನ?
ನಮ್ದು ಎರಡು ಎಕರೆ ಐದು ಗುಂಟೆ ಆಸ್ತಿ.
ಟ್ರ್ಯಾಕ್ಟರ್ ನಿಮ್ದ ಅದ, ದೋಸ್ತಂದ, ನಿಮ್ ಟ್ರ್ಯಾಕ್ಟರ್ ದೋಸ್ತಂದ, ಉಳ್ಕಿದ್ದ ಮಷೀನ್ ಗಿಷಿನ್ ಎಲ್ಲ ನಿಮ್ಮ ಎಲ್ಲ.
ಇನ್ನು ಏ ಟ್ರ್ಯಾಕ್ಟರ್ ನಮ್ಮ ದೋಸ್ತಂದ್ರೆ ಅದು ನಾನು ಇಲ್ಲಿರುವಂಥ ಎಲ್ಲ ವಸ್ತು ಗಿಡದಿಂದ ಹಿಡ್ಕೊಂಡ ಎಲ್ಲ ಇವು ಏನು ಶ್ರೀಗಂಧ ಗಿಡ ಅದ, ಒಂದು ನೂರು ಶ್ರೀಗಂಧ ಗಿಡ ಐತಿ.
ಹಾ ಹ್ಮ್
ಇವೆಲ್ಲ ತೋಟಪಟ್ಟಿ ಮಾತ್ರ ಇದು ಏನೈತಿ ಇದಟ್ಟು ನಮ್ದು.
ಹ್ಮ್ ಇದ್ರಾಗ ಏನ್ ಕಬ್ಬ್ ಅಷ್ಟ ಐತೋ ಮತ್ತೇನ್ರ ಮಾಡಿರೋ?
ಏನಿಲ್ಲ ಇಲ್ಲ, ಈಗ ಗೊಂಜಾಳ ಹಾಕಿದ್ರು ಇದನ್ನ ಒಟ್ಟ ಸತತ ಏಕ ಈಗ ಇದಕ್ಕೆ ಸೈಲೇಜ್ಗಾಗಿ ಸತತ್ ಗೊಂಜಾಳ ಹಾಕೊಂತ ಬಂದಿವಿ.
ಗೊಂಜಾಳ ಹಾಕಿದ್ರಿ. ಹ್ಮ್ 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 ಅಂದ್ರೆ ನೀವು ಈಗ ಒಟ್ಟು ಇದಕ್ ಮರಿಗಾಗೆ ಹೆಚ್ಚಿಗೆ ಆಸಕ್ತಿ ಇರ್ತೈತಿ, ಮೇವು ಹೆಚ್ಚ.
ಬ್ಯಾರೆದವ್ರು ಹೊಲಗಳಟ್ ಲವಣಿ ಮಾಡ್ಕೊಂಡಿವು, ಬಡ್ಡಿ ಆಗ ಲವಣಿ ಅದಾವ, ಅವಟ ಕಬ್ಬುಗಳು ಹಾಕಾವ.
ಹ್ಮ್ ಹ್ಮ್ ಅವನ್ ಕಬ್ಬ್ ಮಾಡಿರ್ತೀರಿ.
ಮುನ್ನೂರು ಒಂದು ಮುನ್ನೂರು ಎರಡು ನೂರು ಮುನ್ನೂರು ಟನ್ ಒಂದು ನೂರು ಹತ್ತು ಹೆಚ್ಚು ಕಮ್ಮಿ ಒಂದು ಮುನ್ನೂರು ನಾಲ್ಕುನೂರು ಸಮೀಪ ಹೋಗಿ ಕಬ್ಬು ಐತಿ.
ಹ್ಮ್ ಹ್ಮ್ ಹೊಕ್ಕಿರ್ತದ ಟನ್.
ಮಟ ಅಟ್ಟ ಮಟ ಕಬ್ಬು ಹೋಕ್ಕವ್ರಿ.
ಹ್ಮ್
ಒಟ್ಟು ಇದ್ರೊಳಗೆ ಒಟ್ಟು ಸಿಂಪಲ್ ಐತಿ. ಇನ್ನಷ್ಟು ಹೋಗ್ಬೇಕ್ರಿ.
ಮುಂದೆ ಈಗ ಸೈಲೇಜ್ ನೀವು ರೆಡಿ ಮಾಡ್ಕೊಂಡಿರಲ್ಲ, ಅದನ್ನ ನೀವ ಸ್ವಂತ ರೆಡಿ ಮಾಡ್ರಿ.
ಹ್ಞೂ ನಾವು ರೆಡಿ ಮಾಡ್ತೀವಿ, ನಾವು ಸ್ವಂತ.
ಅಂದ್ರ ಮಷೀನ್ಗೆ ಹಾಕಿ ಎಲ್ಲಾ ಏನೇನ್ ಹಾಕ್ಬೇಕು ಅದಕ್ಕ ಹಾಕಿ ರೆಡಿ ಮಾಡ್ರಿ.
ಏನು ಹಾಂ ಏನಿಲ್ಲ ಇಲ್ಲ, ಯಾವಾಗಲೂ ಒಂದೇ ಒಂದು ಸಲ ತಂದೀವಿ, ಒಂದು ಆರೇಳು ವರ್ಷ.
ನೀವು ಕೊಂಡ ತರೋದೋ ಇಲ್ಲ ನಂಗ ಆತ. ನೀವೀಗ ಅಂದ್ರೆ ನೀವು ಹೇಳೋ ರೀತಿ ನೋಡಿದ್ರ ಇದೇನು ಬಿಡು ಹೊಟ್ಟೆ, ಯಾಕಂದ್ರೆ ಶೇಂಗಾ ಬೆಳಿಬೇಕ, ಶೇಂಗಾದ ಏರಿಯಾದಾಗ ತರ್ಬೇಕು ಒಣ್ಣೆದ್ದ.
ಶೇಂಗಾ ರೀ
ಯಾಕಂದ್ರೆ ಈ ನಮ್ಮ ಏರಿಯಾದಾಗ ಶೇಂಗಾ ಕಡಿಮೆ, ಅದನ್ನು ಹೊರಗೆ ತರಿಸ್ಬೇಕ.
ಕಡಿಮೆ ರೀ, ಹೊರಗೆ
ಏನು ಭಾಳ ಅಂದ್ರೆ ತೊಗರಿ ತೊಗರಿನೂ ಹೆಚ್ಚು ಬೆಳೆಯೋದಿಲ್ಲ, ತೊಗರಿನೂ ತರಸಬೇಕ, ತೊಗರಿ ಹೊಟ್ಟು. ಮೇನ್ ನೀವು ಫುಡ್ ಹೆಂಗೆ ರೆಡಿ ಮಾಡ್ತೀರಿ? ಫೀಡ್ ಬೆಳಿ ಕೊಡ್ತೀರಲ್ಲ ಅದನ್ನು
ಫೀಡ ಬೆಳೆ ಕೊಡೋದನ್ನ ನಾವು ಏನು ಈಗ ನಾವು ಇಟ್ಟು ದಿವಸ ನಮ್ಮ ಮನ್ಯಾಗ ಕಾಳು ಅಂತ ಇಂಥವೆಲ್ಲ ಹಾಕ್ಕೊಂತ ಬಂದೀವಿ.
ನೀವ ಸ್ವಂತ ರೆಡಿ ಮಾಡ್ತೀರಿ? ಹ್ಞೂ
ಅವು ಏನಾಗಕತ್ತು, ನಾವು ಅದೊಂದು ಚೀಲ ತಂದು ಇಡೋದು, ಇದೊಂದು ಚೀಲ ತಂದು ಇಡೋದು, ಬರೀ ನುಸಿ ಅದು ಆಗವು ಆಗಾಕತ್ತವು.
ಹ್ಞೂ
ಈಗ ಇತ್ತಿತ್ಲಾಗ ಏನು ಮಾಡಿಬಿಟ್ಟು ಅಲ್ಲೆಲ್ಲೇ ಫ್ಯಾಕ್ಟ್ರಿಗಳು ಚಾಲು ಆಗ್ಯಾವಲ್ಲ, ಅಲ್ಲೇ ಹೋಗಿ ಇದು ಈ ಗೊಂಜಾಳ ರೇಟಿನಕ್ಕಿಂತನೂ ನಮಗೆ ಒಂದು ಒಂದು ಮೂವತ್ತರಿಂದ ನಲ್ವತ್ತು ಸಾವಿರ ಐವತ್ತು ಸಾವಿರ ರೂಪಾಯಿ ಹೆಚ್ಚಾಕತ್ತದ ಒಂದು ಬೀಡಿಗೆ.
ಹ್ಞೂ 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 ಹ್ಞೂ
ಒಂದು ಐವತ್ತು ಸಾವಿರ ಮಟನು ಹೆಚ್ಚಾಕತ್ತೆ ಖರ್ಚ.
ಹ್ಞೂ
ಆದ್ರೆ ಎಲ್ಲ ರೆಡಿ ಇದ್ದದ ತೊಗೊಂಬಂದು ಬಿಡಾಕತ್ತೀವಿ ನಾವು.
ಈಗ ಫೀಲ್ಡ್ ತರ ಆತೀರಿ.
ಫೀಲ್ಡ್ ರೆಡಿ ಇದ್ದದನ್ನ ನಮ್ಮ ಕಾಳ್ನ್ಯಾಗ ಏನು ವ್ಯತ್ಯಾಸ ಐತಿ ಅದನ್ನ ನಾವು ಕ್ವಾಲಿಟಿ ಇದನ್ನ ತಂದು ಬಿಡಾತೀವಿ.
ಹ್ಞೂ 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 ಹ್ಞೂ
ಒಟ್ಟು ಒಂದು ಐವತ್ತು ಸಾವಿರ ರೂಪಾಯಿ ಫರಕ್ ಬೀಳ್ತದ ನಾವು ತಂದು ಹಾಕೋ ಕಾಳಿನಕ್ಕಿಂತ.
ಹ್ಞೂ
ಅದಕ್ಕೆ ಒಂದು ಐವತ್ತು ಸಾವಿರ ರೂಪಾಯಿ ಹೆಚ್ಚು ಬರತೈತಿ.
ಹ್ಞೂ
ನಾವು ಅದನ್ನ ತೊಗೊಂಬಂದು ಈಗ ಉಪಯೋಗ ಮಾಡಕೈತಿ.
ಹ್ಞೂ ಅದು ಒಟ್ಟು ರಿಸಲ್ಟ್ ಚಲೋ ಅನ್ಸಾದತ್ ನಿಮ್ಗೆ.
ಏ ಚಲೋ ಐತಿ ಮಾಲಕ್ರ.
ಅಂದ್ರೆ ಈಗ ಒಟ್ಟು ನೀವು ಮನ್ಯಾಗಿಂದ ಪ್ರಯತ್ನ ಪಟ್ರಿ, ಈಗ ಹೊರಗಿಂದು ಯೂಸ್ ಮಾಡತ್ತೀರಿ.
ಹಾಂ ಹ್ಞೂ ರೀ.
ಹ್ಞೂ ಒಟ್ಟು ನೀವು ಏನಾರ ಉದ್ದೇಶ ನಿಮ್ಮದು ಸ್ವಂತ ರೆಡಿ ಮಾಡ್ಬೇಕು ಅನ್ನೋದು ಐತೇನ್ರಿ ಮತ್ತೆ?
ಏನಿಲ್ಲ, ಈ ಸದ್ಯ ಮೇಟಿಗೆ ಏನಿಲ್ಲ.
ಹ್ಞೂ
ದೇವ್ರ ಕೈ ಹಿಡಿದ್ರೆ ಮುಂದೆ ನೋಡೋಣ. ಈ ಸದ್ಯ ಮೇಟಿಗೆ ಏನಿಲ್ಲ. ಇಲ್ಲಿ ಯಾರು
ಏ ಹಿಡಿಲ್ಲ ನಾ ನಿನ್ನ ಸಭ್ಯತೆಗೆ ನೋಡಿರ ದೇವ್ರ ಮೆಚ್ಚಬೇಕು ಹಂಗೆಲ್ಲ. ಮತ್ತು ಮರಿ ಸಾಕು ರೀತಿ ನೀನು ಮಾತಾಡೋ ರೀತಿ ನೋಡ್ರಿ ಇನ್ನೂ ದೇವ್ರ ಕೈ ಹಿಡಿಲ್ಲ ಅಂತ ನಾವು.
ಯಾರ ಒಬ್ರು ನಮ್ಮ ಯರಗಟ್ಟಿಗೆ ಹಾಕಿದ್ರೆ ಭಾಳ ಅನುಕೂಲ ಆಗತ್ತೆ, ಸಮೀಪ ಆಕತಿ. ನಾವು ಅವ್ರಿಗೆ ಹೆಲ್ಪ್ ಮಾಡ್ತೀವಿ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಆದ್ರೆ ಇಲ್ಲಿ ಯಾರ ಒಟ್ಟು ಸಮೀಪದವ್ರು ಆದ್ರೆ ಅನುಕೂಲ ಆಕತಿ.
ಹಾಂ ಈ ಏರಿಯಾದಾಗ ಒಂದಿಲ್ಲ ಅದನ್ನ, ಅದೊಂದು ಆದ್ರೆ ಅನುಕೂಲ ಆಕತಿ. ನೋಡ್ರಿ ಮರಿ ಇವ್ರಿಗೆ ಎದಕ್ಕೆ ಬೆಂಕಿ ಅಂತನಂದ್ರೆ ಮರಿ ಬೆಂಕಿ ಬಂದಾಗ ಬಂದಾವ, ಫುಲ್ಲು ಗ್ರೋತ್ ಅದಾವ. ಇವರು ಒಂದು ವಿಷಯ ಹೇಳಿದ್ರಿ ನಿಮ್ಗೆ ವಿಡಿಯೋದಾಗ, ಮೇವು ಮತ್ತು ಫೀಲ್ಡ್ ಹೆಚ್ಚು ನಾವು ಜೋರು ಕೊಡ್ಬೇಕು, ಮರಿ ಆಟೋಮೆಟಿಕ್ ಗ್ರೋತ್ ಬರ್ತಾವ ಅನ್ನೋ ವಿಷಯ ಇವ್ರು ಹೇಳಿಕೊಟ್ರೆ. ಹೊಳ್ಳಿ ವಾತಾವರಣ ಹಂಗೆ ಸೃಷ್ಟಿ ಮಾಡ್ಬೇಕಂತಾರ ಅವ್ರು. ಯಾಕಂದ್ರೆ ಓಪನ್ ಸ್ಪೇಸ್ ಬಿಟ್ಟಾರ, ಹೊಳ್ಳಿ ಇದ್ರೊಳಗಡೆ ಫಾರ್ಮ್ನ್ಯಾಗ ಎಷ್ಟು ಸ್ವಚ್ಛ ಅಂದ್ರೆ ನನಗೆ ಭಾಳ ಖುಷಿ ಅನ್ನಿಸ್ತ. ಎಲ್ಲಿ ಗಲೀಜಿಲ್ಲ, ಫುಲ್ ಡ್ರೈ ಐತಿ, ಗಾಳಿ ಅದೇ ರೀತಿ ಹತ್ತೈತಿ ಒಳಗಂದ್ರೆ ಏನಂದ್ರೆ ಅದು ಒಂದಕ್ಕೆ ಹೋದಲ್ಲಿ ಒಂದು ಸ್ವಲ್ಪ ಅಷ್ಟ ತಂಪು, ಜಾಸ್ತಿ ಇಲ್ಲ, ಅದು ಗಾಳಿಗೆ ಆರೇ ಬಿಡ್ತೈತೆ ಅಂತಾರೆ ಅವ್ರು. ಮತ್ತು ಈ ರೀತಿ ಇದ್ರೆ ಮರಿ ಆಟೋಮೆಟಿಕ್ ಗ್ರೋತ್ ಬಂದ ಬರ್ತಾವೆ. ಹೊಳ್ಳೆ ಇನ್ನೊಂದು ವಿಷಯ ಏನಂದ್ರೆ ಇವರು ವಿಡಿಯೋದಾಗ ಕವರ್ ಮಾಡೋಕ್ಕಾಗಲಿಲ್ಲ, ಇವ್ರದ್ದು ಸಡ್ನಾಗ ಇಷ್ಟು ಮರಿ ಸಾಕ್ತಾರಲ್ಲ ಇವ್ರು, ಮರಿಗಳು ಯಾವಾಗೂ ಡೆತ್ ಆಗಿಲ್ಲಂತ. ಯಾಕಂದ್ರೆ ಆ ರೀತಿ ಮೇಂಟೆನೆನ್ಸ್ ಮಾಡಾಕತ್ತಾರ ಇವ್ರು. ಅಂದಾಗ ಯಾವ ಮರಿ ಡೆತ್ ಆಗಿಲ್ಲ. ಇವರು ಹೆಚ್ಚು ಜೋರಂದ್ರೆ ಫುಡ್ ಮೇಲೆ ಹೊಳ್ಳಿ ಮೇವು ಕ್ವಾಲಿಟಿ ಮೇವು ಹಾಕ್ತಾರೆ, ಅದಕ್ಕೋಸ್ಕರ ಈ ಗ್ರೋತ್ನೆಸ್ ನೋಡ್ರಿ ಮರಿ ಹೆಂಗಂದ್ರೆ ಅದ್ರ ಮ್ಯಾಲೆ ನಾನು ನಡದ ಮೇಲೆ ಕೈ ಇಟ್ರೆ ಕೈಗೆ ನನಗೆ ಅಮರ್ಲಿಲ್ಲ ಅದು, ಅಂದ್ರೆ ಕೈಗೆ ಕವರ್ ಆಗಲಿಲ್ಲ, ಆ ರೀತಿ ಗ್ರೋತ್ ಬಂದಾವು ಮರಿ ಮೇಷಾರ. ಅದಕ್ಕೆ ಇವ್ರಿಗೆ ಬೆಂಕಿ ಬಬಲಾದಿ ಅಂತ ನಾ ಕರೆದ್ನಿ ಅವ್ರನ್ನ. ಭಾಳ ಆ್ಯಕ್ಚುಲಿ ಅವರು ಎಲ್ಲ ಚಟುವಟಿಕೆ ಅಂದ್ರೆ ರಾಜಕೀಯವಾಗಿನೂ ಹೊಕ್ಕಾರ, ಕಾಮಿಡಿನೂ ಮಾತಾಡಕ್ಕೆ ಫ್ರೆಂಡ್ಲಿ ಅದಾರ. ಭಾಳ ಖುಷಿ ಅನ್ನಿಸ್ತು ಇವ್ರ ಜೋಡಿ ಮಾತಾಡಿ ನನಗೆ. ಎಷ್ಟೋ ತಿಳುವಳಿಕೆ ನನಗೂ ಹೇಳಿದ್ರು ಇವ್ರು. ಒಂದೆರಡು ಸಲ ನನ್ನ ಫಾರ್ಮಿಗೂ ಬಂದಿದ್ರು, ಸುಳ್ಳು ಯಾಕೆ ಹೇಳಿ. ಬಟ್ ಅವ್ರ ಅವ್ರ ಫಾರ್ಮಿಗೆ ನಾ ಬರೋಕ್ಕಾಗಿರ್ಕಿಲ್ಲ, ಇವತ್ತು ಬನ್ನಿ. ನನಗೂ ಭಾಳ ಗೈಡೆನ್ಸ್ ಕೊಟ್ಟಿದ್ರು ಒಳ್ಳೆ. ಈಗೇನೈತಲ್ಲ, ಹಿಂದ್ಕಿನ ಒಂದು ಮೊದ್ಲೇಕ ಸ್ಟಾರ್ಟಿಂಗ್ದಾಗ ವಿಡಿಯೋದಾಗ ಹೇಳಿದ್ನ ಇವ್ರ ಹೆಸರು ನಿಮ್ಗೆ. ಅದಕ್ಕಂತೇಳಿ ಇವ್ರ ಫಾರ್ಮಿಗೆ ಈ ಸಲ ಮಾಡಬೇಕಾ ವಿಡಿಯೋ ಅಂತೇಳಿ ಬಂದೇನಿ.
ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.